ಉಡುಪಿಯ ಭುಜಂಗ ಪಾರ್ಕ್ ಸಮೀಪ ಇಪ್ಪತ್ತು ವರ್ಷಗಳಿಂದ ಚುರ್ಮುರಿ ಮಾರಾಟ ಮಾಡಿ ತಮ್ಮ ಜೀವನವನ್ನ ಸಾಗಿಸುತ್ತಿರುವ ಶಕುಂತಲಮ್ಮ ಇವರ ಒಂದು ವರದಿ ನೋಡೋಣ.
ಉಡುಪಿ ಉದ್ಯಮ ಕ್ಷೇತ್ರವಾಗಿ ಬೆಳೆಯುತ್ತಿರುವ ನಾಡು. ಹೋಟೆಲ್ ಉದ್ಯಮ, ಮೀನುಗಾರಿಕೆ ಉದ್ಯಮಗಳ ಜೊತೆಗೆ ಸಾವಿರಾರು ಪ್ರವಾಸಿಗರು ಉಡುಪಿಗೆ ಬರ್ತಾರೆ. ಉದ್ಯೋಗ ಅರಸಿಕೊಂಡು ಬಂದಂತಹ ಎಲ್ಲರನ್ನೂ ಬೆಳೆಸಿ ಜೀವನ ಕಟ್ಟಿಕೊಳ್ಳಲು ದಾರಿ ಮಾಡಿಕೊಟ್ಟಿದೆ ಉಡುಪಿ. ಅದೇ ರೀತಿ ಇವರ ಹೆಸರು ಶಕುಂತಲಾ, ಪ್ರಾಯ ಅರವತ್ನಾಲ್ಕು. ಉಡುಪಿಯಲ್ಲಿ ಜನಿಸಿದ ಇವರು ಹಲವಾರು ಉದ್ಯೋಗವನ್ನ ನಡೆಸಿ ನಷ್ಟವನ್ನ ಅನುಭವಿಸಿದ್ರು. ಯಾವುದೇ ಉದ್ಯೋಗ ಕೈ ಹಿಡಿಯದ ಸಂದರ್ಭ ಚರ್ಮುರಿ ವ್ಯಾಪಾರ ಆರಂಭಿಸಿದ್ರು. ಉಡುಪಿಯ ಅಜ್ಜರಕಾಡು ಸಮೀಪ ಇರುವ ಭುಜಂಗ ಪಾರ್ಕ್ನಲ್ಲಿ ಇಪ್ಪತ್ತು ವರ್ಷಗಳಿಂದ ಈ ವ್ಯಾಪಾರ ಮಾಡಿಕೊಂಡು ಬರ್ತಾ ಇದ್ದಾರೆ. ಇದರಿಂದ ಬರುವ ಆದಾಯದಿಂದ ಜೀವನವನ್ನ ಸಾಗಿಸ್ತಾರೆ.
ಇಪ್ಪತ್ತು ವರ್ಷದಿಂದ ಚುರ್ಮುರಿ ವ್ಯಾಪಾರ ಮಾಡೇ ಜೀವನ ತೆಗಿತಾ ಇರೋದು ನಾನು.
ಗಂಡ ತೀರಿ ಹೋದ ನಂತರ ಇದ್ದ ಒಬ್ಬ ಮಗ ಇವರನ್ನ ಬಿಟ್ಟು ದೂರವಾಗಿದ್ದಾನೆ. ಇವರ ಒಡಹುಟ್ಟಿದ ತಮ್ಮಂದಿರು ತಮ್ಮ ಜೀವನಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಆದ್ರೆ ನಾನು ಇನ್ನೊಬ್ಬರ ಹತ್ತಿರ ಕೈ ಚಾಚಬಾರ್ದು, ನನ್ನ ಜೀವ ಇರುವ ತನಕ ನಾನೇ ದುಡಿದು ಜೀವನವನ್ನ ಸಾಗಿಸಬೇಕು ಎಂಬ ದೃಷ್ಟಿಯಲ್ಲಿ ಸಂಜೆ ನಾಲ್ಕು ಗಂಟೆಯಿಂದ ಎಂಟು ಗಂಟೆಯ ತನಕ ಈ ಪಾರ್ಕ್ನಲ್ಲಿ ಚರ್ಮುರಿ ಮಾರಿ ಜೀವನ ಸಾಗಿಸ್ತಾರೆ.
ನಲ್ಲಿ ಶಕುಂತಳಮ್ಮ ಅಂತೇಳಿ ಸೀನಿಯರ್ ಸಿಟಿಸನ್, ಸಾಧಾರಣ ಒಂದು ಇಪ್ಪತ್ತು ವರ್ಷದಿಂದ ಚುರುಮುರಿ ಮಾರ್ತಾ ಇದ್ದಾರೆ. ಮಂಡಕ್ಕಿ ಉಪ್ಕರಿ ಬಹಳ ರುಚಿ ಉಂಟು, ಮತ್ತು ನಾವೆಲ್ಲ ತಿಂದಿದ್ದೇವೆ. ಅವರು ಸ್ವಾವಲಂಬಿಯಾಗಿ ಇದು ಮಾಡಬೇಕು, ತಾವೇ ದುಡ್ದಿದ್ದನ್ನು ತಾವೇ ತಮ್ಮ ಉಪಯೋಗಕ್ಕೆ ತಾವೇ ದುಡಿಬೇಕು ಅಂತ ಹೇಳಿ ಈ ಚುರುಮುರಿ ಮಾರ್ತಾ ಇದ್ದಾರೆ.
ಮಹಿಳೆಯ ಜೀವನದಲ್ಲಿ ಎಷ್ಟೇ ಕಷ್ಟ ನೋವುಗಳು ಬಂದರೂ ಅದನ್ನ ಎದುರಿಸಿ ತನ್ನ ಜೀವನವನ್ನ ಮುಂದೆ ಸಾಗಿಸ್ತಾಳೆ ಎಂಬುದಕ್ಕೆ ಈ ಶಕುಂತಲಮ್ಮ ಉದಾಹರಣೆ. ಒಡಹುಟ್ಟಿದ ತಮ್ಮಂದಿರು ತಮ್ಮ ಬಳಿ ಕರೆದ್ರೂ ಹೋಗದೆ ತನ್ನ ಕಾಲ ಮೇಲೆ ನಿಂತು ಜೀವನವನ್ನ ಸಾಗಿಸಬೇಕೆಂಬ ಛಲವನ್ನ ಹೊಂದಿದ್ದಾರೆ. ಇವರಿಗೆ ನಮ್ಮ ಕಡೆಯಿಂದ ಮಹಿಳಾ ದಿನಾಚರಣೆಯ ಶುಭಾಶಯಗಳು. Namma Kudla news twenty four into seven.